ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಇವತ್ತಿನ ನನ್ನ ವಿಡಿಯೋದಲ್ಲಿ ನಮ್ಮ ಮನೆಯ ಪಿತೃಪಕ್ಷದ್ದು ಮತ್ತು ಏನಂತಾರೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ಇವತ್ತಿನ ನನ್ನ ವಿಡಿಯೋದಲ್ಲಿ ನೋಡಿ, ನಮ್ಮ ಮನೆಯಲ್ಲಿ ಲಾಸ್ಟ್ ವಿಡಿಯೋ ನೋಡಿರ್ತೀರಾ. ನೋಡಿ ಇಲ್ಲಿ ಎಷ್ಟೊಂಥರ ಒಬ್ಬಟ್ಟು ಮಾಡಿದ್ದಾರೆ ಮತ್ತು ಅಡುಗೆಗಳೆಲ್ಲ ಮಾಡಿದ್ದಾರೆ. ಏನು ಸ್ಪೆಷಲ್ ಅಂದರೆ ಇವತ್ತು ನಮ್ಮ ಮನೆಯಲ್ಲಿ ಹಿರಿಯರ ಹಬ್ಬ ಮಾಡ್ತಾ ಇದ್ದಾರೆ. ಈ ವ್ಲಾಗಲ್ಲಿ ಹೇಗಾಗತ್ತೆ ಅನ್ನೋದನ್ನೆಲ್ಲ ನಾನು ನಿಮಗೆ ಆದಷ್ಟು ಶೂಟ್ ಮಾಡಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ಈ ವ್ಲಾಗ್ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾನು ನಮ್ಮ ಅಮ್ಮ ಮನೆಯದು ಹಿರಿಯರ ಹಬ್ಬನ ವ್ಲಾಗ್ ಸ್ಟಾರ್ಟ್ ಮಾಡಿ ಮಾಡ್ತಾಯಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಫುಡ್ಡೆಲ್ಲ ರೆಡಿ ಮಾಡಿದ್ದಾರೆ. ವಾ ವಾ ವಾ, ನೋಡಿ. ಸೊ ಅಷ್ಟೇ. ಮೇಲ್ಗಡೆ ನೋಡಿ ಅಲ್ಲಿ ಕಾಗೆ. ಗಾಯ್ಸ್, ನಿಮ್ಗೆ ನೋಡಿರ್ತೀರ, ಮೇಲ್ಗಡೆ ನಮ್ಮಪ್ಪ ಮೊಸರನ್ನ ಬೆಳಗ್ಗೆ ಇಟ್ಟಿದ್ರು, ಫುಲ್ಲು ತಿಂದೋಗಿದೆ ಕಾಗೆ. ಇಲ್ಲೇ ಇದ್ದಾವೆ ಪಕ್ಷಿಗಳು ಕಾಗೆ. ನಮ್ಮ ಅಜ್ಜಿ ಅಲ್ಲಿ ಬಟ್ಟೆ ಒಗಿತಾ ಇದ್ದಾರೆ. ಅಡುಗೆ ಎಲ್ಲ ಆಗಿದೆ. ಇವಾಗ ನಾವು ಬ್ರಾಹ್ಮಣರಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡಿ, ಎಷ್ಟೊಂಥರ ರೆಸಿಪಿ ಲಾಸ್ಟ್ ವ್ಲಾಗಲ್ಲೂ ಕೂಡ ತೋರಿಸಿದ್ದೀನಿ ಬ್ರಾಹ್ಮಣರು. ಇವಾಗ ನಾವು ಬ್ರಾಹ್ಮಣರಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ನಮ್ಮಮ್ಮ ಮನೆ ಕಡೆ ನಾವು ಬ್ರಾಹ್ಮಣರಿಗೆ ಕರೆಸಿ ಮಾಡಿಸೋದು, ಓಕೆನಾ? ಯಾವ ರೀತಿ ಮಾಡಿಸ್ತೀವಿ ಅನ್ನೋದನ್ನ ತೋರಿಸ್ತೀನಿ. ಈಗ ಟೈಮ್ ಮಾರ್ನಿಂಗ್ ಒಂಬತ್ತು ಗಂಟೆ ಆಗಿದೆ. ಇವತ್ತು ಗುರುವಾರ. ನೋಡೋಣ ಯಾವ ಥರ ಆಗತ್ತೆ ವ್ಲಾಗ್ ಅಂತ. ಕುತ್ಕೋ.
ಕೇಶವಾಯ ಸ್ವಾಹ ಬಿಡಿ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ. ಕೈ ಒರೆಸ್ಕೊಳ್ರಿ, ಕೈ ಒರೆಸ್ಕೊಳ್ರಿ. ಇವ್ರೊಂದು ಬಟ್ಟೆ ಕೊಡಮ್ಮ ಕೈ ಒರೆಸ್ಕೊಳಕ್ಕೆ.
ಕೊಟ್ಟಿದ್ನಲ್ಲ ಮಠವಲ್ಲು.
ಹ್ಞೂ, ಕೈ ಹಿಂಗೆ ಇಟ್ಕೊಳ್ಳಿ. ಅಕ್ಷತೆ ಅಕ್ಷತೆ ತಲೆ ಮೇಲೆ ಹಾಕೊಳ್ರಿ.
ಹಾಂ, ಇದು ಮೂ ಇದಕ್ಕೆ ಹಾಕೋಣ.
ಅಂದರೆ ಮೂರನೇ ಮೆಟ್ಟಿಗೆ ಹಾಕೊಳ್ಳಿ. ಹಾಂ, ಫಸ್ಟ್ ಅಕ್ಷತೆ ತಲೆ ಮೇಲೆ ಹಾಕೊಳ್ಳಿ, ಮೂರನೇ ಮೆಟ್ಟಿಗೆ ಹಾಕೊಳ್ಳಿ.
ಮೂರನೇ ಮೆಟ್ಲು ಯಾಕೋ ಮಧ್ಯೆ ಅದಲ್ಲ.
ಹಾಂ, ಅದೇ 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 ಸರಿ ಇದೆ. ಅದೇ ಉಗ್ರ ಇರಬೇಕು. ಆಗಮರ್ಥಂತು ದೇವನಾಮ ಗಮನಾರ್ಥಂತು ಕೈ ಒರೆಸ್ಕೊಳ್ರಿ. ಇದೇ ಬಟ್ಟೆ ನಮ್ಮ.
ಹಾಂ ಹಾಂ
ಹ್ಞೂ, ಅಕ್ಷತೆ ಎಡಗೈಲಿ ಇಟ್ಕೊಳ್ರಿ, ಎಡಗೈ ಬಲಗೈ ಮುಚ್ಚಿಟ್ಕೊಳ್ಳಿ.
ಹ್ಞೂ ಹ್ಞೂ ಬಲಗೈಲಿ ಮುಚ್ಚಿಟ್ಬೇಕು.
ಹಾಂ, ಬಲಗೈ ಕಾಲ ಮೇಲೆ ಇಟ್ಕೊಳ್ಳಿ.
ಹ್ಞೂ
ಹಾಂ ಹಾಂ, ಶುಭ ಶುಭನ ಮೂರ್ತಿಯಂತೆ ಬ್ರಹ್ಮಣ ದ್ವಿತೀಯ ಪರಾರ್ಧ ಶ್ವೇತವರ ಕಲ್ಪೆ ವೈವ ಸ್ವತಮನಂತರ ಕಲಿಯುಗ ಪ್ರಥಮ ಪಾದೆ ಭರತವರ್ಷ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯ ಗೋದಾವರಿಯ ತೀರೆ. ಇಲ್ಲೇ ಬಿಟ್ಬಿಡು, ಬಿಡೆ, ಕೈ ಒರೆಸ್ಕೊಡು.
ಇಲ್ಲೇ ಬಿಟ್ಬಿಡೋಣ.
ಅಡಿಕೆ ಎಲ್ಲಿದೆಯಮ್ಮ? ಒಳ್ಳೇದು ಮಾಡಪ್ಪ ಅಂತ ಗಣಪತಿಗೆ ಕೇಳ್ಕೊಡು. ಅಗಜಾನನ ಪದ್ಮಾರ್ಕಂ ಗಜಾನನ ಮಾರ್ನಿಶಮನೇಕದಂತ ಭಕ್ತಾನಂ ಏಕದಂತ ಉಪಾಸ್ಮಯ ನಮೋ ನಮೋ ಕಾರಣ ಕಾರಣಾಯ ನಮೋ ನಮೋ ತಾಯ ಕೃಪಾಕರಾಯ ನಮೋ ನಮೋ ಶೀಘ್ರ ವರಪ್ರದಾಯ ತಸ್ಮೈ ಗಣೇಶಾಯ ನಮೋ ನಮಸ್ತೆ. ಅರಿಷ್ಟಾನಿ ಪ್ರಯತಂತು ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಮಸ್ತು ಗೃಹ ಕುರ್ವಂತು ಮಂಗಳಂ. ಅರ್ಶಿನ ಕುಂಕುಮ ಆಯನೈತೆ ಪ್ರಾಯಣೆ ದುರ್ವಾರಂತು ಪುಷ್ಪಣಿ ರುದ್ರಾಕ್ಷ ಭಂಡಾರಿಕಾಣಿ ಹರಿದ್ರಚೂರ್ಣಂ ಕುಂಕುಮ ಸಮರ್ಪಯಾಮಿ. ಸಿಂಧೂರಂ ಗಂಜಾಳಾದಿಕ ಮಂಗಳ ದ್ರವ್ಯಾಣಿ ನಂತರ ಮಲ್ಯಾದೀನಿ ಸುಗಂಧಿನಿ ಮಲ್ಲಿಕಾದೀನಿ ಮೈ ಪ್ರಭೋ ಮಯಾ ವೃತ್ತಾನಿ ಪೂಜಾರ್ಥಂ ಪುಷ್ಪಾಣಿ ವಿಶ್ವಮಂಗಲಂ ಸಮರ್ಪಯಾಮಿ. ಅತ ನಾಮ ಪೂಜನಂಚ ಕರಿಷ್ಯಾಮಿ. ಓಂ ಶ್ರೀ ವಿನಾಯಕಾಯ ನಮಃ. ನಮಃ ದಯಾದಕ್ಷಾಯ ನಮಃ ಅಗ್ನಿಗರ್ಭಛೇದವಾಣಿ ಬಲಪ್ರಬಲಾಯ ನಮಃ ಸರ್ವಾತ್ಮಕಾಯ ನಮಃ ಸೃಷ್ಟಿಕರ್ತಾಯ ನಮಃ ಶಿವಾಯ ನಮಃ ಶುದ್ಧಾಯ ನಮಃ ದಿಪ್ರಿಯಾಯ ನಮಃ ವರದಾಯ ನಮಃ ಶಾಶ್ವತಾಯ ನಮಃ ಪರಮಿಷ್ಠಾಯ ನಮಃ ಭಯವರ್ಜಿತಾಯ ನಮಃ ಪಾಶಾಕುಶಾಧರಾಯ ನಮಃ ಚಂಡಾಯ ನಮಃ ಗುಣಾತೀತಾಯ ನಮಃ ಅಕ್ತಾಯ ನಮಃ ಸ್ಥೂಲತುಂಡಾಯ ನಮಃ ಅಗ್ರಗಣ್ಯಾಯ ನಮಃ ಗಣಪಾಯ ನಮಃ ಸ್ಥಿರಾಯ ನಮಃ ಶೂರಾಯ ನಮಃ ಸಿದ್ಧಿತಾಯ ನಮಃ ದೂರಬಲಪ್ರಾಯ ನಮಃ ವರದಾಯ ನಮಃ ಶಾಶ್ವತಾಯ ನಮಃ ಪರಮಿಷ್ಠಾಯ ನಮಃ ಭಯವರ್ಜಿತಾಯ ನಮಃ ವಾಹಿತ ಮಹಾಗಣಪತಿ ಮೂರ್ತಯೇ ನಮಃ ಮನೋರಥ ಪ್ರಾರ್ಥಯಾಮಿ. ಗಣಪತಿ ಪೂಜೆ ಮಾಡಿ ಧೂಪಮಂತ್ರ ಪೂಜಾಮಿ. ಗಂಧನ ಅದು ಮಾಡಮ್ಮ ಮಾಡಿ ದೀಪಂದರ್ಶಯ ಕೊಡಿ ಅವ್ರಿಗೂ ಮಾಡಿ.
ಹಾ.
ಧೂಪ ದೀಪಾಣಿ ನಂತರ ಮುಖೆ ಆತ್ಮ ಮಾತಂ ಸಮರ್ಪಯಾಮಿ. ದೇವ್ರ ಮನೇಲಿ ಊದ್ಬತ್ತಿ ಸಿಕ್ಸದಿದ್ರೆ ಕೊಡಮ್ಮ. ಯಾಮಿ ಸತ್ಯಂತ ವೃತ್ತಾನ ಪರಿಚಯಾಮಿ. ದೇವ್ರ ಮುದ್ರಾಂ ಪ್ರವೇಶ ಕಾಮಧೇನು ಸ್ಮರಾಮಿ. ದೇವ್ರಿಗೆ ಹಿಂಗೆ ತೋರಿಸಿ. ಪ್ರಥಮಾತ್ಮನೇ ನಮಃ, ದ್ವಿತೀಯಾತ್ಮನೇ ನಮಃ, ತೃತೀಯಾತ್ಮನೇ ನಮಃ, ಪಂಚಮಾತ್ಮನೇ ನಮಃ.
ನೀನು ಬಾಬನ್ ಕೈ ಒಂದು ಹಿಡ್ಕೊ, ಅವ್ನು ತೋರ್ಸ್ಬೇಕಲ್ಲ.
ಅವ್ರಿಗೆ ಕೂಡ ಕೊಡು. ಮಹಾಗಣಪತಿ ಮೂರ್ತಯೇ ನಮಃ ಮನೋರಥ ಪ್ರಾರ್ಥಯಾಮಿ. ನಮಸ್ಕರೋಮಿ. ಯಜ್ಞೇನೈಕಮಯದಂತ ದೇವಸ್ಥಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ತೇನ ವಿಷ್ಣುರಾಮಂ ಸಹಸ್ರಮೇ ಶುನಪಾಪಯ ನವನಗಣಾನಿ ವಿಖ್ಯಾತಾನಿ ಮಹಾತ್ಮಹಂ ಋಷಿಭಿ ಪ್ರಗೀತಾನಿ ತಾನಿ ಕ್ಷಮೃತೆ ಋಷಿನಾಮಂ ಸಹಸ್ರ ವೇದವ್ಯಾಸ ಮಹಾಮುನಿ ಚನ್ನುಶ್ರುತ ದೇವೋ ಭಗವಾನ್ ದೇವಕಿ ಸುತ ಅಮೃತಂ ವಿಜಯ ಶಕ್ತಿ ಸಮಾಯಾಮಿ. ಪಂಚಾಮೃತ ಭೂರ್ಭುವಸ್ವಃ ಸಮಾಮಿ ಸ್ಥಾಪಯಾಮಿ ಪೂಜಯಾಮಿ. ಪಾದಾರವಿಂದಯೋ ಪಾದಯುತ ಗ್ರಹಣಾದಧಿಮದ್ಭಜ ಶರ್ಕರ ಕ್ಷೀರ ಸಂಯುಕ್ತಂ ಪುನಃ ಶುದ್ಧೋದಕೇನ ಸ್ನಾನಂ ಚರಿಷ್ಯೆ. ಕಚ್ಚೋ ರಾವಣೇರ್ಮಹ ಗಾತ್ರಮಿಘ್ನಾಯ ಗಾತಮೆಂಡಪತಯೇ ದೈವಿ ಸ್ವಸ್ತಿರಸ್ತು ನ ಸ್ವಸ್ತಿರ್ಮಾನುಷ್ಯೇಭ್ಯಃ ಊರ್ಧ್ವಂ ಗಾತು ಭೇಷಜಂ ಶನ್ನೋಸ್ತುತಿ ಪದೇ ಶಂಚತುಷ್ಪದೇ. ಇದು ಮೇಲೆ
ಹ್ಮ್.
ನಾಮ ಪೂಜನಂಚ ಕರಿಷ್ಯೆ. ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣುವಾಯ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ಪುರುಷೋತ್ತಮಾಯ ನಮಃ. ಆದರ್ಶ ಜನ್ಮ ನರಸಿಂಹಾಯ ನಮಃ. ನಮಃ ಶ್ರೀಕೃಷ್ಣಾಯ ನಮಃ. ಇಷ್ಟದೇವತಾ ಕುಲದೇವತಾಭ್ಯೋ ನಮಃ. ಮನೋರಥ ಪ್ರಾರ್ಥಯಾಮಿ. ನಮಸ್ಕರೋಮಿ. ವಿಘ್ನೇಶ ವಿಧಿಮಾರ್ತಾಂಡನಾಭಿವಂದಿತ ದೇವೇಶಂ ಸಂಗಾಯ ಸಾಯಿದಾಯ ಪೂಜೆ ಮಾಡಿ. ಸರ್ವಾಲಂಕಾರ ಭೂಷಿತ ವಾದಿತ ದೇವತಾಭ್ಯೋ ನಮಃ.
ಹಿಡ್ಕೊ ಬಾಬಾ ಕೈ.
ಯಥಾಸ್ಥಾನಂ ಅಥವಾ ಅವ್ರಿಗೆ ಕೊಡಿ ಮಾಡ. ಬಾಳೆ ತುದಿ ಎಲ್ಲ ತುದಿ ಮುರಿ. ವಿಶ್ವಾಮಿತ್ರ ಋಷಿ ಸವಿತಾ ದೇವತಾ ಗಾಯತ್ರಿ ಛಂದಃ ಆಸನ ಪ್ರಾಣಾಯಾಮ ವಿನಿಯೋಗ. ಒಂದು ನಿಮಿಷ, ಈ ನೀರನ್ನು ಹೆಬ್ಬೆಟ್ಟಲ್ಲಿ ಮುಟ್ಕೊಳ್ಳಿ, ಮುಟ್ ಮುಟ್ಕೊಳ್ಳಿ ಮುಟ್ಕೊಳ್ಳಿ ಆಯಿತಾ?
ಹ್ಞೂ ಹ್ಞೂ ನೀರಿನ ಹೆಬ್ಬೆಟ್ಟು. ಹಾಂ ಹಾಂ
ಹೇಳಿ ಹೇಳಿ.
ಹ್ಞೂ ಹಾಂ.
ಎಳ್ಳು ಮುಟ್ಕೊಳ್ಳಿ. ಹೇಳಿ ಅಸ್ಮತೋ ಪಿತುಹು ತಂದೆ ಹೆಸರು,
ಅಸ್ಮತು ಪಿತು ತಂದೆ ಶಿವಾಜಿರಾವ್.
ಶಿವಾಜಿರಾವ್.
ಆಮೇಲೆ ನಿಮ್ಮದು ಗೋತ್ರ ಏನು ಬರುತ್ತೆ?
ಜಾಧವ್.
ನಮ್ಮದು ಜಾಧವ್.
ಎಸ್, ಕೈ ಫುಲ್ಲಿಂದ ಹೇಳಿ ಅಸ್ಮತೋ ಪಿತುಹು ಶಿವಾಜಿರಾವ್ ನಾಮಧೇಯಸ್ಯ
ಹ್ಞೂ. ಅಸ್ಮತು ಪಿತು ಶಿವಾಜಿರಾವ್.
ವಸುರೂಪಂ ಜಾತಗೋತ್ರೋದ್ಭವಸ್ಯ ಸದಾ ನಮಸ್ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ.
ಹೊಸರೂಪಂ.
ಬಿಡಿ, ಮುಟ್ಕೊಳ್ಳಿ. ಹೇಳಿ ಅಸ್ಮತೋ ಪಿತಾಮಹ ಅಜ್ಜನ ಹೆಸರು
ಅಸ್ಮತು ಪಿತಾಮಹ. ಅಜ್ಜನ ಹೆಸರು ಬು ಭುಜಂಗರಾವ್.
ಭುಜಂಗರಾವ್.
ಭುಜಂಗರಾವ್ ನಾಮಧೇಯಸ್ಯ ಜಾತಗೋತ್ರೋದ್ಭವಸ್ಯ ರುದ್ರರೂಪಂ ಸದಾ ನಮಸ್ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಬಿಡಿ, ಮುಟ್ಟಿ. ಅಸ್ಮತೋ ಪ್ರಾ ಪಿತಾಮಹ ಮುತ್ತಜ್ಜನ ಹೆಸರು.
ಅಸ್ಮತು ಪ್ರಾ ಪಿತಾಮಹ. ಮುತ್ತಜ್ಜನ
ಅದೆಲ್ಲ ನಮಗೆ ಗೊತ್ತಿಲ್ಲ ಹೊಟ್ಟಿಗೆ,
ಹಾಂ, ಇರಲಿ ಇರಲಿ,
ಅಜ್ಜಿ ಹೆಸರು ದೇವಕಾಬಾಯಿ.
ನಮಗೆ ಗೊತ್ತಿಲ್ಲ.
ಒಂದು ನಿಮಿಷ ನಿಮಿಷ, ಮುತ್ತಜ್ಜನ ಬಿಡೋಣ.
ಹಾಂ.
ಹಾಂ, ಹೇಳಿ ಅಸ್ಮತೋ ಪ್ರಾ ಪಿತಾಮಹ ಅಮುಕ ನಾಮಧೇಯಸ್ಯ ಆದಿತ್ಯ ರೂಪಂ ಸದಾ ನಮಸ್ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ.
ಅಸ್ಮತು ಪ್ರಾ ಪಿತಾಮಹ.
ಮುಟ್ಟಿ. ಹಾಂ, ಈಗ ಅಜ್ಜಿ ಹೆಸರು. ಅಮ್ಮ ಇದ್ದಾರಲ್ವಾ?
ಹಾಂ, ಅಮ್ಮ ಇದ್ದಾರೆ.
ಅಮ್ಮ ಇಲ್ಲ.
ಅಮ್ಮನಿಲ್ಲ.
ನಿಮ್ಮಮ್ಮ ಇಲ್ವಾ? ಅಮ್ಮನ ಹೆಸರು
ಇಲ್ಲ ಇಲ್ಲ. ಹಾಂ, ಲಕ್ಷ್ಮೀಬಾಯಿ.
ಲಕ್ಷ್ಮೀಬಾಯಿ.
ಫುಲ್ ಹಿಂಗೆ. ಅಸ್ಮತೋ ಹೇಳಿ ಅಸ್ಮತೋ ಮಾತೃಃ ಲಕ್ಷ್ಮೀಬಾಯಿ ನಾಮಧೇಯಸ್ಯ ಜಾತಗೋತ್ರೋದ್ಭವಸ್ಯ ಸದಾ ನಮಸ್ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ.
ಹ್ಞೂ. ಅಸ್ಮತು ಮಾತು
ಮುಟ್ಟಿ. ಹೇಳಿ ಅಸ್ಮತೋ ಪಿತಾಮಹಿ ಅಜ್ಜಿ ಹೆಸರು.
ಅಸ್ಮತು ಪಿತಾಮಹ. ಅಜ್ಜ ಹೆಸರು ಬು ದೇವಕಾಬಾಯಿ.
ದೇವಕಾಬಾಯಿ.
ಅಪ್ಪನ ಅಮ್ಮ
ಹಾಂ, ಅಪ್ಪನ ಅಮ್ಮನ ಹೆಸರು ದೇವಕಾಬಾಯಿ.
ದೇವಕಾಬಾಯಿ.
ದೇವಿಕಾಬಾಯಿ ನಾಮಧೇಯಸ್ಯ ರುದ್ರರೂಪಂ ಜಾತಗೋತ್ರೋದ್ಭವಸ್ಯ ಸದಾ ನಮಸ್ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಮುಟ್ಟಿ. ಹೇಳಿ ಅಸ್ಮತೋ ಪ್ರಾ ಪಿತಾಮಹಿ
ಅಸ್ಮತು ಪ್ರಾ
ಮಂಜು
ಮುತ್ತಜ್ಜಿ ಮುತ್ತಜ್ಜಿ ಹೆಸರು ಗೊತ್ತಾ?
ಗೊತ್ತಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಹಾಂ, ಇರಲಿ.
ಹ್ಞೂ.
ಅಮುಕ ನಾಮಧೇಯಸ್ಯಾಂ ಆದಿತ್ಯ ರೂಪಂ ಜಾತಗೋತ್ರೋದ್ಭವಸ್ಯ ಸದಾ ನಮಸ್ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಮುಟ್ಕೊಳ್ಳಿ. ಆಮೇಲೆ ಇನ್ಯಾರ ಹೆಸರು ಏನಾಗಬೇಕು?
ಮಂಜುನಾಥ್ ರಾವ್. ಅವ್ರ ಅಣ್ಣ, ಅವ್ರ ದೊಡ್ಡಪ್ಪನ ಮಗ.
ಅಣ್ಣ ಆಗ್ಬೇಕು, ದೊಡ್ಡಪ್ಪನ ಮಗ.
ಹಾಂ, ಸರಿ, ಹಿಂಗೆ ಇಟ್ಕೊಳ್ಳಿ.
ಹ್ಞೂ.
ಹೇಳಿ ಅಸ್ಮತೋ ಗರಿಷ್ಠ ಮಾತೃ ಮಂಜುನಾಥ್
ಅಸ್ಮತು ಗರಿಷ್ಠ ಪಾತ್ರು. ಹ್ಞೂ.
ರಾವ್.
ಮಂಜುನಾಥ್ ರಾವ್ ನಾಮಧೇಯಸ್ಯ ಜಾತಗೋತ್ರೋದ್ಭವಸ್ಯ ಸದಾ ನಮಸ್ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಆಮೇಲೆ
ನಮ್ಮ ಅಪ್ಪನ ಹೆಸರು ರಾಮರಾವ್.
ಹಾಂ ಹೇಳಿ ಹೇಳಿ ಅಸ್ಮತೋ ಮಾಕುಲಂ ರಾಮರಾವ್ ನಾಮಧೇಯಸ್ಯ ಅದು ಗೋತ್ರ ಏನು ಬರುತ್ತಮ್ಮ ಅವ್ರದ್ದು?
ಅಸ್ಮತು
ಘೋರ್ಪಡೆ.
ಘೋರ್ಪಡೆ ಗೋತ್ರೋದ್ಭವಸ್ಯ ಸದಾ ನಮಸ್ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಆಮೇಲೆ
ಇವ್ರ ಅಣ್ಣ ಸಣ್ಣ ವಯಸ್ಸಾಗ ಸತ್ತೋಗಿದ್ರಂತೆ ಇವ್ರಣ್ಣ
ಅವ್ರ ಹೆಸರೇನು
ರಮೇಶ್.
ರಮೇಶ್ ರಾವ್.
ಹೇಳಿ ಅಸ್ಮತೋ ಬಾತ್ರ.
ಅಸ್ಮತು ಮಾತೃ
ಓಹೋ ರಮೇಶ್ವರನ ಗೋತ್ರೋದ್ಭವಸ್ಯ ಸದಾ ನಮಸ್ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಆಮೇಲೆ ಅಷ್ಟೇ. ನಾವು ಅದಕ್ಕೆ ಒಂದು ಹೊತ್ತು ಒಂದು ಏನಾದ್ರು ಕೊಟ್ಟಿದ್ರು ಅದಕ್ಕೊಂದು ತರ್ಪಣ ಬಿಡ್ಬೇಕು.
ಸರಿ ಸರಿ.
ಹಸುನ ಕರುನ
ಕರು ಕರು ಕರು.
ಕರು ಕರು.
ದೇವತಾಭ್ಯಮ ಸದಾ ನಮಸ್ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಬಿಟ್ಕೊಳ್ಳಿ, ಇನ್ನೊಂದ್ಸಲ ಮುಟ್ಕೊಳ್ಳಿ. ಈಗ ಯಾರ್ದಾರು ಹೆಸರು ಅಕಸ್ಮಾತ್ ಮರ್ತೋಗಿದ್ರೆ ಹಾಂ ಅವ್ರಿಗೆ ಬಿಡ್ತಾ ಇದ್ದೀವಿ ಅಂತ ಎಲ್ಲರಿಗೂ ಬಿಟ್ಟಿದ್ದೀವಿ.
ಹ್ಮ್. ಇಲ್ಲ ಇಲ್ಲ, ಯಾರು? ಹಾಂ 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 ಹಾಂ
ಅಕಸ್ಮಾತ್ ಯಾರ್ದಾರು ಮರ್ತಿದ್ರೆ ಅವ್ರಿಗೂ ಬಿಡ್ತಿದ್ದೀವಿ ಅಂತ ಸೂರ್ಯ ದೇವರಿಗೆ ಕುಲ ದೇವರಿಗೆ ಪ್ರಾರ್ಥನೆ ಮಾಡಿ.
ಹ್ಮ್ ಹಾಂ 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 ಹಾಂ
ದೇವತಾ ಬಿನುವ ಸ್ವರೂಪಂ ರುದ್ರ ರೂಪಂ ಆದಿತ್ಯ ರೂಪಂ ಜಾತವತೋದ್ಭವಸ್ಯ ಸದಾ ನಮಸ್ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ದೇವ ಕುಟುಂಬದವ್ರಿಗೆಲ್ಲ ಒಳ್ಳೇದು ಮಾಡೋದು ಕೇಳ್ಕೊಳ್ಳಿ.
ಹ್ಮ್. ಸರಿ.
ಇಷ್ಟ ದೇವತಾ ಕುಲ ದೇವತಾ ಅಭ್ಯೋ ನಮಃ. ಮನೋರಥ ಪ್ರಾರ್ಥಯಾಮಿ ನಮಸ್ಕರೋಮಿ ಯಜ್ಞ ದೇವಾಸ್ಥಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ಹಾಕಿ ಅಕ್ಷತೆ ದೇಹನಾಕ ಮಹಿಮಾನ ಸಜ್ಜಂತ ಒಂದು ನಿಮಿಷ. ಸಾಧ್ಯ ಸಂತಿ ದೇವಾಹ.
ಬಲಗೈಗೆ ಹಿಂಗೆ ಹಚ್ಚು.
ಎಡಗೈ ಬಳಸ್ಕೊಳ್ಳಿ.
ಹ್ಞೂ ಹ್ಞೂ ಅಷ್ಟೇ ಹಚ್ಚಲಿ ಹಚ್ಚಲಿ.
ಏ ಅವನಿಗೆ ಬೇಡ, ತಂದೆ ತಾಯಿ ಇರೋರು ಗಚ್ಚಂಗಿಲ್ಲ ಕಣೋ, ಗಂಧ ಮಾತ್ರ ಮಗುವಿಗೆ ಹಾಕಿ ಅಕ್ಷತೆ.
ಹಾಂ, ಇಲ್ಲ ಬೇಡ ಬೇಡ.
ಉದ್ದ ನಮಸ್ಕಾರ ಮಾಡಿ.
ನಮಸ್ಕಾರ.
ಪಾಪ ಈ ಕಡೆ ಬಾ ಸ್ವಲ್ಪ, ಪಾಪ ಈ ಕಡೆ
ಅಮ್ಮ, ಅಲ್ಲಿ ಕೂತ್ಕೊ, ಅಜ್ಜಿ ಹತ್ರ ಕೂತ್ಕೊಳಪ್ಪ.
ಇಲ್ಲಿ ಬಾ ಅಜ್ಜಿ ಹತ್ರ.
ಅಜ್ಜಿ ಹತ್ರ ಹೋಗು, ಅಜ್ಜಿ ಹತ್ರ ಹೋಗಪ್ಪ.
ಬಾ ಮನೆ.
ಉದ್ದ ನಮಸ್ಕಾರ ಮಾಡಿ.
ಬಾ.
ಮಗು ಏ ಇಲ್ಲಿ ಕಣ, ಇಲ್ಲಿಗೆ ಇಲ್ಲಿಗೆ
ಹಿಂಗ್ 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 ಮಾಡಿ, ಹಿಂಗೆ ಹಿಂಗ್ ಮಾಡಿ, ಹಿಂಗ್ ಮಾಡಿ ಇದಕ್ಕೆ.
ನೋಡು, ಅತ್ತೆ ಹೇಳೋದು ಇರ್ಬೇಕು ಅನ್ನೋದು ಕಾರ್ಯಕರ್ತಗಳಾಗಿ. ಬೆಂಗಳೂರಾಗಿದ್ದ, ಈಗ ಬಂದಾನೆ.
ಹೇಳು. ಬರಮ್ಮ ನೀವು ಒಂಚೂರು ಇಲ್ಲಿ.
ಫ್ರೆಂಡ್ಸ್, ಇವಾಗ ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು. ಇವಾಗೆಲ್ಲ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಎಡೆ ಇಡಬೇಕಲ್ಲ, ಅದನ್ನು ತೋರಿಸ್ತೀನಿ. ಬಟ್ ನಮ್ಮಮ್ಮ ಬೈತಾಯಿದ್ರು ಹಿರಿಯರ ಪೂಜೆದು ಎಲ್ಲ ವಿಡಿಯೋ ಮಾಡಬಾರ್ದು ಅಂತ. ಬಟ್ ಆದರೂ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನಾವು ಒಂದು ಕಲಸ ಇಟ್ಬಿಟ್ಟು ಎಲ್ಲ ನೀಟಾಗಿ ಮನೆಯೆಲ್ಲ ಒರೆಸ್ಬಿಟ್ಟು ಕಲಸದೊಳಗೆ ಎಲೆ, ನಾವು ಕಾಯಿ ಇಡಲ್ಲ ಕಲಸದಲ್ಲಿ, ಸುತ್ತ ಹೂವು ತಾಮ್ರದ್ದು ಚೊಂಬಲ್ಲಿ ಇಟ್ಬಿಟ್ಟು ಈ ಥರ ಐದು ಎಡೆ ಹಾಕ್ತೀವಿ. ಮನೇಲಿ ಏನು ಸ್ಪೆಷಲ್ ಎಲ್ಲ ಮಾಡಿದ್ದೀವಿ ಅದೆಲ್ಲ. ಆ್ಯಂಡ್ ನಮ್ಮ ಮನೇಲಿ ಗಾಯ್ಸ್ ಹಿರಿಯರ ಪೂಜೆ ದಿನ ಗಂಟೆ ಹೊಡಿಯಲ್ಲ, ಕಾಯಿ ಕೂಡ ಹೊಡಿಯಲ್ಲ, ರಂಗೋಲಿನೂ ಬಿಡಿಸಲ್ಲ, ತೋರಣನೂ ಹಾಕಲ್ಲ. ನಮ್ಮ ಮನೇಲಿ ನಮ್ಮ ಮನೆ ದೇವ್ರ ಪೂಜೆ ಸಹಿತ ಮಾಡಲ್ಲ, ದೇವ್ರ ಮನೆ ಬಾಗಿಲು ಹಾಕ್ಬಿಡ್ತಾರೆ. ಬಟ್ ನಮ್ಮ ಅತ್ತೆ ಮನೆ ಕಡೆ ಹಂಗಲ್ಲ, ಫುಲ್ ಡಿಫ್ರೆಂಟು, ಕಾಯಿ ಹೊಡಿತಾರೆ, ಆಮೇಲೆ ಪೂಜೆ ಮನೆ ಪೂಜೆ ಎಲ್ಲ ಮಾಡ್ತಾರೆ, ಆಮೇಲೆ ದೇವ್ರ ಪೂಜೆನೂ ಮಾಡ್ತಾರೆ, ಕ ರಂಗೋಲಿ ಮಾವಿನ ತೋರಣ ಅದೆಲ್ಲ ಹಾಕ್ತಾರೆ ಅವ್ರ ಕಡೆ. ಸೊ ಒಂದೊಂದು ಕಡೆ ಒಂದೊಂದು ಥರ ಸಂಪ್ರದಾಯ ಪದ್ಧತಿ ಇರುತ್ತೆ.
ಒಂದೇ ಒಂದು, ಒಂದೇ ಒಂದು, ಒಂದೇ ಒಂದು, ಒಂದೇ ಒಂದು.
ಬಟ್ ನಮ್ಮಲ್ಲಿ ಮಾತ್ರ ಯಾರೂ ಮಾಡಲ್ಲ. ನಮ್ಮದು ಬಂದು ಮರಾಠಿ ಕ್ಯಾಸ್ಟು. ಸೊ ನಮ್ಮ ಅಮ್ಮವ್ರದ್ದು ಸುಮ್ಮನಿರು, ನಮ್ಮ ಅಮ್ಮವ್ರ ಮನೇಲಿ ಯಾರೂ ಒಂದು ಗಂಟೆನೂ ಬಾರಿಸಲ್ಲ. ನೋಡಿ, ನಮ್ಮ ಅಪ್ಪ ಅಲ್ಲಿ ಗಂಟೆ ಬಾರಿಸ್ತಾ ಇಲ್ಲ. ನಮ್ಮ ಅತ್ತೆ ಮನೇಲಿ ಹಂಗಲ್ಲ, ಗಂಟೆ ಬಾರಿಸ್ತಾರೆ, ಗಂಟೆನೂ ಬಾರಿಸಲ್ಲ, ಕಾಯಿನೂ ಹೊಡೆಯಲ್ಲ, ರಂಗೋಲಿ ಏನೇನು ಮಾಡಲ್ಲ. ಅವತ್ತಿನ ದಿನ ಪೂಜೆ ಸಹಿತ ಮಾಡಲ್ಲ. ಮನೆ ಪೂಜೆ ನಾನು ನಾನು ಬೆಳಗ್ಗೆನೇ ಎದ್ದು ದೇವ್ರ ದೇವ್ರ ಮೇಲಿರೋ ಹೂವು ಎಲ್ಲ ತೆಗ್ದು ದೇವ್ರ ಮೇಲಿರೋ ಹೂವು ಎಲ್ಲ ತೆಗ್ದು ದೇವ್ರ ಮನೆ ಬಾಗ್ಲು ಹಾಕ್ಬಿಟ್ಟೆ.
ನಾನು ಬಂದು ಬಿಚ್ಚಿ.
ಇಷ್ಟು ನಮ್ಮದು ಹಿರಿಯರ ಪೂಜೆ. ನಿಮ್ಮ ಕಡೆ ಎಲ್ಲ ನೀವು ಯಾವ ರೀತಿ ಸಂಪ್ರದಾಯದಲ್ಲಿ ಮಾಡ್ತೀರಾ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನಮ್ಮಮ್ಮ ಮನೆ ಕಡೆ ಬಂದು ಸ್ವೀಟು, ನಮ್ಮ ಅತ್ತೆ ಮನೇಲೂ ಕೂಡ ಸ್ವೀಟು. ನಮ್ಮ ಅತ್ತೆ ಮನೇಲಿ ಹೇಗೆ ಮಾಡಿದ್ದಾರೆ ಅಂತ ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ, ಅದು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಸೊ ನಮ್ಮ ಅಮ್ಮವ್ರದ್ದು ಬಂದು ಹುಣ್ಮೆ ಆಗಿ ಒಂಬತ್ತು ದಿವಸದ್ದು ನೋಡಿ ಈ ರೀತಿ ಮಾಡಿದ್ದಾರೆ. ಆಮೇಲೆ ಹುಣ್ಮೆ ಆಗಿ ಒಂಬತ್ತು ದಿವಸದ್ದು ನಮ್ಮ ಅತ್ತೆಯವ್ರದ್ದು ಮಹಾಲಯ ಅಮಾವಾಸ್ಯೆ ದಿವಸ, ಬಟ್ ಅವತ್ತು ಗಾಂಧಿ ಜಯಂತಿ ಅಂತ ಮಂಗಳವಾರ ಮಾಡಿದ್ದಾರೆ. ಅವ್ರದ್ದು ಕೂಡ ಸ್ವೀಟ್ ಅವತ್ತೇನು ಮಾಡೋ ನೆಸೆಸಿಟಿ ಇರಲಿಲ್ಲ, ಬಟ್ ನಮ್ಮ ಅತ್ತೆ ಇದ್ದಾರಲ್ಲ ಅವ್ರು ಮಾಡಿದ್ದಾರೆ. ಓಕೆ, ಅವ್ರ ವಿಡಿಯೋ ಅವ್ರದ್ದೇ ಬೇರೆ ಮಾತಾಡೋಣ, ಈಗ ನಮ್ಮ ಅಮ್ಮವ್ರದ್ದು ಮಾತಾಡೋಣ, ಓಕೆನಾ? ಸೊ ನೋಡಿ ಈ ರೀತಿ ಇದೆ. ಆ್ಯಂಡ್ ನಿಮ್ಮ ಕಡೆ ಯಾವ ರೀತಿ ಸಂಪ್ರದಾಯ ಇದೆ ಅಂತ ನೋಡಿ. ವೆರೈಟಿ ವೆರೈಟಿ ಊಟ ನಮ್ಮ ಅಮ್ಮವ್ರ ಮನೇಲಿ ಮಾತ್ರ ಹನ್ನೊಂದು ಥರ ಪಲ್ಯ. ಬಂದಿರೋರು ಊಟ ಮಾಡೋಕ್ಕೆ ಸುಸ್ತಾದರು, ಹನ್ನೊ ಪಲ್ಯದಲ್ಲೇ ಹೊಟ್ಟೆ ತುಂಬಿಸ್ತೀರಾ ಅಂದರು. ಹೋಳ್ಗೆ, ಪಾಯಸ, ಹನ್ನೊಂದು ಥರ ಪಲ್ಯ, ಚಿತ್ರಾನ್ನ, ಮತ್ತು ಅನ್ನ, ಮತ್ತು ಒಬ್ಬಟ್ಟು ಸಾಂಬಾರು, ಕೋಸುಂಬರಿ, ವಡೆ, ಪಲ್ಯ ಯಾವ್ಯಾವ ಥರ ಅಂದರೆ.
Hi guys, welcome back. So time ಇವಾಗ ಆರು ಗಂಟೆ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ವಿ, ಯಾಕೆಂದರೆ ರಾತ್ರಿ ಮಲ್ಗಷ್ಟರಲ್ಲಿ ಒಂದು ಲೆವೆನ್ ಆಗಿತ್ತು. ಸೊ ನೋಡಿ ಹೇಗಾಗಿದ್ದೀನಿ. ಫುಲ್ ಫಂಕ್ಷನ್ ಆಯಿತು, ಈಗ ಆಲ್ರೆಡಿ ಸಿಕ್ಸ್ ಆಯಿತು. ಕೆಲವೊಬ್ಬರು ಫ್ರೆಂಡ್ಸ್ ಎಲ್ಲ ಬಂದು ಊಟ ಎಲ್ಲ ಮಾಡ್ಕೊಂಡು ಹೋದರು, ಬಟ್ ನಾನು ಅದೆಲ್ಲ ಕ್ಯಾಪ್ಚರ್ ಮಾಡಲಿಲ್ಲ. ನಮ್ಮ ಕಡೆ ಹಿರಿಯರ ಹಬ್ಬದಲ್ಲಿ ಅವ್ರಿವ್ರಿಗೆ ಕರ್ದು ಊಟ ಹಾಕ್ಸೋ ಪದ್ಧತಿ ಇದೆ. ಅಂದರೆ ಅವ್ರಿವ್ರು ಅಂದರೆ ಫ್ರೆಂಡ್ಸು, ಏರಿಯಾದವರು, ಗೊತ್ತಿರೋರು ಹಾಗೆ, ಓಕೆನಾ. ಮುಗೀತು, ಖುಷಿ ಆಯಿತು, ಚೆನ್ನಾಗಾಯಿತು. ಇವಾಗ ಎಣ್ಣೆ ಹಚ್ಕೊಳ್ಳೋಣ, ಎಣ್ಣೆ ಹಚ್ಕೊಂಡು ಮಲ್ಕೊಳ್ಳೋಣ ಅಂತ. ಸೊ ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಈ ವ್ಲಾಗ್ ಅಂತ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್, ಓಕೆನಾ. ಆ್ಯಂಡ್ ನಾಳೆ ಫ್ರೈಡೇ, ನಾಳೆ ಇಲ್ಲೇ ಇರ್ತೀನಿ, ಊರಿಗೆ ಹೋಗಲ್ಲ. ಆ್ಯಂಡ್ ಭುವನವರು ಇಲ್ಲಿಂದನೇ ಒಂದು ಲೈವ್ ಕೇಳಿದ್ದೀರಾ, ನೋಡೋಣ ಆಗುತ್ತಾ ಇಲ್ವಾ ಅಂತ ನೋಡೋಣ, ಓಕೆನಾ. ಆಗಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ಓಕೆನಾ. Okay guys, bye, love you, thank you.